ಹ್ಞೂ ಚಿನ್ನಮ್ಮ, ಯಾಕೆ? ಅವ್ರಿನ್ನೂ ಬಂದಿಲ್ಲ ಬಿಡು. ಇವಳು ನೋಡು. ಯಾಕೆ?
ಕಚ್ಚಿಗೆ ಬರ್ತೈತೆ.
ಓ, ತೆಗಿಬೇಡ, ಅದು ಬತ್ಬಿಡ್ತೈತೆ ಕಣವ.
ಓ, ಕಚ್ಚಿಸ್ಕೊತದೆ ಇವಳು ನೋಡಿ.
ಇವಳು ನೋಡು.
ಏಯ್ ರೌಡಿ, ರೌಡಿ ಇಲ್ಲ ಅನ್ಕೊಂಡಿದ್ದೆ, ಸೈಲೆಂಟು ಅಂತ.
ಅದು ಬೊಗಳ್ತದೆ, ಅದು ಅಲ್ಲಿ ಬೊಗಳ್ತದೆ.
ಅವ್ರ ಫ್ರೆಂಡ್ ಆಗ
ಯಾಕೆ? ಬೇಡ ಬಾ, ನಾವು ಹೋಗೋಣ ಬಾ. ಇದೆಲ್ಲ ಹೆಂಗೆ ಹೆಂಗೆ ಇದು ಸೌಂಡ್ ಬರ್ತೈತೆ ನೋಡು ಕೆಳಗಡೆ ಹೊಟ್ಟೆ ಎಲ್ಲ.
ಏಯ್ ಸುಮ್ಮನೆ ಇರು, ಯಾಕೆ?
ಇವಳ ನೋಡಿದ್ಲಲ್ಲ ಅದಕ್ಕೆ, ಇವಳ ನೋಡಿದ್ಲಲ್ಲ ಅದಕ್ಕೆ.
ಅವಳನ್ನ ನೋಡಿದ್ಲಲ್ಲ ಅದಕ್ಕೆ.
ಅದೇನೇನೆ ಇಬ್ರು.
ಅದೇ ಹೆಣ್ಮರಿನಾ?
ಹಾಂ, ಹುಡುಗಿನೇ ಇಲ್ಲ, ಹುಡುಗ ಇರ್ಬೇಕೇನೋ. ಹುಡುಗನ ಏನೋ ಹೇಳಿದ್ರು ಹೆಸರು.
ಏಯ್ ಸುಮ್ಮನೆ ರೇ, ಹುಡುಗಿನ ಹುಡುಗನ ಗೊತ್ತಿಲ್ಲ.
ಸೈಡ್ಗೆ ಹೋಗು.
ಸಿಹಿ. ಏ ಏನು ನಿಂದು ಏನು ನಿಂದು ಏನು ಏನು ಏನು?
ಇದ್ಯಾವ ಇಲ್ಲೇ ಅದಲ್ಲ ಈ ನಾಯಿ.
ಅದೇ ಎದ್ದು ಬಂದಿದ್ದು.
ಅದು ಬಂದಿದ್ದಕ್ಕೆ ಅದು ಬಂದಿದ್ದಕ್ಕೆ ಎದ್ರುಕೊಂಡು ಓಡೋದ್ಲು ನೋಡು.
ಏ ಸಿರಿ,
ಯಾರು?
ಯಾರು ಹೋಗಿಲ್ಲ, ಅಲ್ಲೇ ಇರು.
ನೋಡು ನೋಡು, ಕಾಯ್ತಾವಳೆ.
ಹಾಂ ಹಾಂ ಹಾಂ,
ಅದು ಒಳಗಡೆ ಹೊಂಟೈತು.
ಇದು ಅದ್ರ ಮೇಲೆ ಪ- ಅದನ್ನೇ ಅಟ್ಟಾಡ್ಸ್ಕೊಂಡು ಹೋಯ್ತಾಳೆ ಬಿಟ್ರೆ ಬೇಕಾರೆ.
ತೂರ್ಕೊಂಡ್ಬಂದ್ಬಿಡ್ತಾಳೆ ಕೆಳಗಡೆ.
ಹ್ಞೂ ಹಾಂ,
ಹೋಗ್ ಹೋಯ್ತು ಅದು ಒಳಗಡೆ. ಅವ್ರ ಯಜಮಾನ ಕರ್ಕೊಂಡೋದ ಒಳಗಡೆ.
ಆಯ್ತು ಆಯಿತು. ಸುಸ್ತಾಗಿದೆಯಾ? ನೀರು ಕುಡಿಯುವಂತೆ, ನಡಿ ಹೋಗೋಣ. ಸುಮ್ಮನೆ.
ಅವ್ರ ಭಾಷೆಯಲ್ಲಿ ಮಾತಾಡೋದು ಅದು.
ಎಲ್ಲೋದ್ರು?
ನೀ ಮಾತಾಡ್ತಾ ಇದೀಯಾ? ಫ್ರೆಂಡ್ಸಾ? ನೋಡು, ಅಲ್ಲಿ ಕರೀತಾ ಇದ್ ನಿನ್ನ.
ಹೋಗುವ.
ಯಾಕಪ್ಪ ಅಂತ ಓಡುತ್ತೆ?
ನೀನು ಮಾಡಿದ್ದಂಗೆ.
ಸುಮ್ಮನೆ ಬಟನ್ ಒತ್ತದಕ್ಕೆ ಬ್ರೇಕ್ ಹಿಡ್ದು ಅಷ್ಟೇ.
ಹಾಂ, ನಾವು ಮಾಡ್ರೆ ಹಂಗೆ ತಗೊಳ್ಳೋದೇ ಇಲ್ಲ. ಅದಕ್ಕೆ ನೀನು ಒಂದು ಎರಡು ದಿವಸ ರೂಢಿ ಆಗಲಿ ಅಂತ ಹೇಳ್ತಾರೆ.
ಇಲ್ಲಿ ನೋಡು.
ಅಲ್ಲ, ಭೇಟಿಯಾಗಿ ಹತ್ತು ಸಾವಿರ ಇಸ್ಕೊಂತೀನಿ, ನೀನು ಕೆಲಸ ಮಾಡಿದ್ರೆ.
ಅಲ್ಲ, ಕೆಲಸ ಮಾಡಿಸ್ತೀರ, ಅವನೇನು ಹಂಗೆ ಬಿಟ್ಬಿಡಲ್ಲ.
ಕಾರಲ್ಲಿ ಐತೈತಿ ಬಂಗಾರ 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 ಮುದ್ದು ಬಂಗಾರ.
ಯಾವ್ದಾನ ಒಂದು
ನೋಡಮ್ಮ, ಇಬ್ರು ಮನೆಯದು ಒಂದೇ ಕಾರು.
ಇಲ್ಲಿ ನೋಡಲ್ಲ, ಕಾರಲ್ಲಿ ಎಷ್ಟು ಜನ ಕೂತವಳೆ ಪುನಿ.
ಮಾಮನ ಮನೇಲೆ ನಮ್ಮ ಮನೇಲೂ. ಅನು ಗೊತ್ತಾ ಆಂಟಿ?
ಹಾಂ, ಗೊತ್ತು.
ಹೇಳಿದ್ರಾ?
ಹ್ಞೂ.
ಎಲ್ಲಿಗೆ ಹಿಂಗೆ ಓಡಿಸ್ಕೊಂಡು ಹೋಯ್ತಾ ಇದೀಯಾ?
ಬಾ, ರೌಂಡ್ ಹೊಡಿ.
ಅಯ್ಯೋ ಯಪ್ಪ, ಊರ್ಗೆ ಹೋಗೋದು ಇದ್ದೇ ಇರ್ತದೆ, ರೌಂಡ್ ಹೊಡಿಯೋದು ಬುದ್ಧಿ ಇದ್ದೇ ಇರ್ತದೆ. ನಡಿ.
ಆಯಿತು ನೀನು.